ನನ್ನ ಹೆಸರು ಮೋನಿಷಾ ಎನ್.ಎಸ್ ಅಂತ. ಭೂದಾಖಲೆಗಳ ಸಹಾಯಕ ನಿರ್ದೇಶಕರಾಗಿ ಸರ್ಕಾರಿ ಸೇವೆಗೆ 2012ರಲ್ಲಿ ಜಾಯ್ನ್ ಆದಮೇಲೆ, 2020ರಲ್ಲಿ ಭೂ ದಾಖಲೆಗಳ ಉಪನಿರ್ದೇಶಕರ ಪ್ರಮೋಷನ್ ಆದಮೇಲೆ ಸಕಾಲ ನೋಡಲ್ ಆಫೀಸರಾಗಿ ಹಾಗೂ ಕೇಂದ್ರ ಕಚೇರಿಯ PMU ಘಟಕದಲ್ಲಿ 2020ರಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. 2012ರಲ್ಲಿ ಜಾರಿಗೆ ಬಂದಂಥ ಸಕಾಲ ಕಾಯ್ದೆಯಡಿ ನಮ್ಮ ಭೂಮಾಪನ ಇಲಾಖೆಯ ಸೇವೆಗಳನ್ನು ಟಿಪ್ಪಣಿ, ಪಕ್ಕ, ಯಾವ್ಯಾವುದು ಮೂಲ ದಾಖಲೆಗಳಿದೆ ಅದನ್ನೆಲ್ಲನೂ ಸಾರ್ವಜನಿಕರಿಗೆ ಸಕಾಲ ಸೇವೆಯಡಿಯಲ್ಲಿ 7 ದಿನಗಳಲ್ಲಿ ವಿತರಣೆ ಮಾಡಲು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಬರೀ ಸಕಾಲ ಸೇವೆಯಡಿ ಹಿಂದೆ ಏನು ನಾವು ಮ್ಯಾನ್ಯುವಲ್ ಆಗಿ ಕೊಡ್ತಾ ಇದ್ವಿ, ಆ ಸೇವೆಯನ್ನು ನಾವು ಸಕಾಲದಡಿಯಲ್ಲಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ 7 ದಿನದಲ್ಲಿ ಜನಕ್ಕೆ ಪಾರದರ್ಶಕವಾಗಿ, ಅಂದರೆ ಟ್ರಾನ್ಸ್ಪರೆನ್ಸಿಯಲ್ಲಿ ಡಾಕ್ಯುಮೆಂಟ್ಸ್ಗಳನ್ನ ವಿತಿನ್ ಟೈಮಲ್ಲಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಜನಕ್ಕೆ ಏನಾಗ್ತಾಯಿತ್ತು, ಯಾವ್ಯಾವ ಅಧಿಕಾರಿಗಳ ಹತ್ರ ಬಾಕಿ ಇದೆ, ಎಷ್ಟು ಸರಿ ಕಚೇರಿಗಳಿಗೆ ತಿರುಗಾಡೋ ಅಂಥ ಸಂದರ್ಭಗಳಿದ್ದಾಗ ಅದನ್ನೆಲ್ಲನೂ ನಾವು ಸಕಾಲದಡಿ ತಂದ ಮೇಲೆ ಈ ಏನು ಪ್ರೋಸೆಸ್ ಆಗ್ತಾಯಿತ್ತು, ಡಿಲೇ ಆಗ್ತಾಯಿತ್ತು ಅಂಥದ್ದನ್ನೆಲ್ಲ ನಾವು ಸಕಾಲದಿಂದ ಕಡಿಮೆ ಮಾಡಿದ್ದೀವಿ. ಸಕಾಲ ಸೇವೆಯಲ್ಲಿ ಬರೀ ಭೂಮಾಪನ ಇಲಾಖೆ ಅಲ್ಲ, 112 ಇಲಾಖೆಗಳು ಕೂಡ ಸೇವೆಗಳನ್ನ ಸಲ್ಲಿಸ್ತಾ ಇದೆ. 2012ರಿಂದ ಇಲ್ಲಿಯವರೆಗೂ ಸಕಾಲ ಸೇವೆಯಲ್ಲಿ ನಿರಂತರವಾಗಿ ಸಾರ್ವಜನಿಕರಿಗೆ ಸೇವೆಗಳನ್ನು ನಿಗದಿತ ಸಮಯದಲ್ಲಿ ಒದಗಿಸ್ಕೊಡಲಾಗ್ತಿದೆ. ಇನ್ ಟೈಮಲ್ಲಿ ಸೇವೆಗಳನ್ನ ಸಾರ್ವಜನಿಕರಿಗೆ ಒದಗಿಸೋಕೆ ಆಗಿಲ್ಲ ಅಂತಂದರೆ ಅದಕ್ಕೆ ಆದಂಥ ಅಪೀಲ್ ಪ್ರಾವಿಷನ್ಗಳು ಕೂಡ ಇದೆ. ಯಾರ ಅಧಿಕಾರಿಗಳ ಹತ್ರ ಬಾಕಿ ಇದೆ, ಸೊ ಯಾವ್ಯಾವ ಡೇಸಲ್ಲಿ ಡಿಲೇ ಆಗಿದೆ, ಸೊ ಅದನ್ನು ಸಾರ್ವಜನಿಕರು ಡೈರೆಕ್ಟಾಗಿ ಹೋಗಿ ಅಪ್ರೋಚ್ ಮಾಡೋದಕ್ಕೂ ಕೂಡ ನಾವು ಪ್ರಾವಿಷನ್ಸ್ನ ಮಾಡಿದ್ದೇವೆ. ಸೊ ಜನಕ್ಕೆ ಕ್ಲಿಯರೆನ್ಸಿ ಆಗಿ, ಟ್ರಾನ್ಸ್ಪರೆನ್ಸಿ ಆಗಿ ಯಾವ್ಯಾವ ಹಂತದಲ್ಲಿ ಡಿಲೇ ಆಗ್ತಿದೆ, ಯಾವ್ಯಾವ ಅಧಿಕಾರಿಗಳ ಬಗ್ಗೆ ಹತ್ರ ಬಾಕಿ ಇದೆ ಅಂಥ ಪ್ರಕರಣಗಳನ್ನ ಡೈರೆಕ್ಟಾಗಿ ಅಪ್ರೋಚ್ ಮಾಡೋದಕ್ಕೆ ಕೂಡ ನಾವು ಸೇವೆನ ಸಕಾಲದಡಿ ಮಾಡಿಕೊಟ್ಟಿದ್ದೀವಿ. ಸಕಾಲ ನಂಬರು ಜನ್ರೇಟ್ ಆಗಿಲ್ಲ ಅಂತಂದರೆ, ಅಂದರೆ GSC ನಂಬರಿಂದ ಸಕಾಲ ಸೇವೆಯಲ್ಲಿ ಇದೆಯೋ ಇಲ್ಲೋ ಅನ್ನೋದು ಸಾರ್ವಜನಿಕರ ಗಮನಕ್ಕೆ ಬರ್ತಾ ಇದೆ. ಸಾರ್ವಜನಿಕರು GSC number ಇಲ್ಲ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಕಂಪ್ಲೇಂಟ್ ಮಾಡೋದಕ್ಕೆ ಪ್ರಾವಿಷನ್ ಇದೆ. ಸೊ ಯಾವ್ಯಾವ ಇಲಾಖೆ ಸಕಾಲದಲ್ಲಿ ಎಲ್ಲಿ ನಾವು ನೋಟಿಫೈ ಮಾಡಿದ್ದೀವಿ, ಆ ಇಲಾಖೆಗಳು ಕೂಡ ಜನಗಳು ಯಾವ್ದ್ಯಾವುದು ಅಂತ ನಾವು ನೋಡ್ಕೊಳ್ಳೋಕ್ಕೆ ವೆಬ್ಸೈಟಲ್ಲಿ ಪ್ರಾವಿಷನ್ ಮಾಡಿದ್ದೀವಿ. ಅದರಲ್ಲಿ ಭೂಮಾಪನ ಇಲಾಖೆ ಒಂದು ಕೂಡ. ಸೊ ನಮ್ಮಲ್ಲಿ ಭೂಮಾಪನ ಇಲಾಖೆಗಳಲ್ಲಿ ಮೂಲ ದಾಖಲೆಗಳಾದಂಥ ಟಿಪ್ಪಣಿ, ಆಕಾರ್ಬಂದ್, ವಿಲೇಜ್ ಮ್ಯಾಪು, ಖರಾಬ್ ಉತ್ತಾರೋ ದಾಖಲೆಗಳನ್ನು ಕೂಡ ನಾವು ಈ ಸೇವೆಯಲ್ಲಿ ಒದಗಿಸ್ತಾ ಇದ್ದೀವಿ. ಸೊ ಇವು ಯಾವ್ಯಾವ ದಾಖಲೆಗಳು ನಮಗೆ ಆಲ್ರೆಡಿ ಸ್ಕ್ಯಾನ್ ಆಗಿದೆ, ಅದೆಲ್ಲ ಲಭ್ಯತೆ ಇದೆ, ಅದನ್ನೆಲ್ಲ ವಿತಿನ್ 7 ಡೇಸ್ ಒಳಗೆ ನಾವು ಡೆಲಿವರಿ ಮಾಡ್ತಾ ಇದ್ದೀವಿ. ಮ್ಯಾಕ್ಸಿಮಮ್ 2 to 3 ಡೇಸಲ್ಲೇ ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ದಾಖಲೆಗಳನ್ನು ನಮಗೆ ಪುನರ್ನಿರ್ಮಾಣ ಮಾಡಬೇಕಾಗತ್ತೆ, ಸ್ಕ್ಯಾನ್ ಆಗಿಲ್ಲ, 2012ರ ನಂತರ ಸ್ವಲ್ಪ ನಮ್ಮಲ್ಲಿ ಸ್ಕ್ಯಾನಿಂಗ್ಗಳಾಗಿಲ್ಲ, ಅಂಥದ್ದನ್ನು ನಿಗದಿತ ಸಮಯದಲ್ಲಿ ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಅಂಥದ್ದನ್ನು ನಾವು ಹುಡುಕಿ ಕೊಡಬೇಕಾಗತ್ತೆ. ನಮ್ಮ ದಾಖಲೆಗಳನ್ನ ಹುಡುಕಿ ಕೊಡೋದಕ್ಕೆ ನಾವು ಟೈಮ್ನ ತೊಗೊಂಡು 7 ಡೇಸ್ ಒಳಗೆ ಮ್ಯಾಕ್ಸಿಮಮ್ ಆಗಿ ಪಬ್ಲಿಕ್ಸ್ಗೆ ಡೆಲಿವರಿ ಮಾಡ್ತಾ ಇದ್ದೀವಿ. ಸೊ ಸಕಾಲ ಬಂದ ಮೇಲೆ ಜನಕ್ಕೆ ಏನು ಕಚೇರಿಗಳಿಗೆ ಅಲ್ದಾಟ ಇತ್ತು ಅದು ತಪ್ಪಿದೆ. ಸೊ 7 ದಿನಗಳ ಒಳಗೆ ಸೇವೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟು ಅಪೀಲ್ ಪ್ರಾವಿಷನ್ ಏನಿದೆ ಅದನ್ನು ಯೂಸ್ ಮಾಡಿ ಡಾಕ್ಯುಮೆಂಟ್ಸ್ನ ತಗೊಳ್ಳೋದಕ್ಕೆ ಟ್ರಾನ್ಸ್ಪರೆನ್ಸಿಯಾಗಿ ಸಕಾಲ ಸೇವೆ ಹಾಗೂ ಉಳಿದ 112 ಇಲಾಖೆಗಳು ಕೂಡ ಸಕಾಲ ಇವ್ರ ಜೊತೆಗೆ ಕೆಲಸ ನಿರ್ವಹಿಸ್ತಾ ಇದೆ. ಮೋಜಿನಿ ಸರ್ವಿಸಸ್ಗಳು ಏನು ನಾವು ಈಗ ಲವೇನಿ, ತತ್ಕಾಲ್ ಪೋಡಿ, ಅಲಿನೇಷನ್ ಸೇವೆಗಳನ್ನು ಕೂಡ ನಾವು ಆನ್ಲೈನಲ್ಲಿ ಕೊಡ್ತಾ ಇದ್ದೀವಿ. ಆಲ್ರೆಡಿ ಮೋಜಿನಿ ಆನ್ಲೈನಲ್ಲಿ ಕೊಡ್ತಾ ಇದ್ದೀವಿ. ಆ ಸೇವೆಗಳನ್ನು ಚಾಲನೆಗೆ ತರಲಾಗುವುದು. ಅದ್ರ ಜೊತೆಗೆ OS citizen ಅಂತ ಹೇಳಿ ಡಿಪಾರ್ಟ್ಮೆಂಟಿಂದ ಒಂದು ವೆಬ್ ಪೇಜಲ್ಲಿ RD ಸರ್ವಿಸಸಲ್ಲಿ OS ಅಂದರೆ ಸಿಟಿಸನ್ಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಅಪ್ಲಿಕೇಶನ್ಸ್ಗಳ ಪ್ರಾವಿಷನ್ ಕೂಡ ಮಾಡಿದ್ದೀವಿ. ಆ ಆ್ಯಪನ್ನು ಯೂಸ್ ಮಾಡಿ ಕೂಡ ಜನ ಆನ್ಲೈನಲ್ಲೇ ಅಪ್ಲಿಕೇಶನ್ಸ್ಗಳನ್ನ ಅಪ್ಲೈ ಮಾಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಸೇವಾ ಸಿಂಧುಲ್ಲೂ ಕೂಡ, ಸೇವಾ ಸಿಂಧು ಗ್ರಾಮ ಒನ್ನಲ್ಲೂ ಕೂಡ ನಾವು ಪ್ರಾವಿಷನ್ ಮಾಡಿದ್ದೀವಿ. ಏನೇನು ಮೂಲ ಸೌಕರ್ಯಗಳು ಏನೇನಿದೆ, ಏನೇನು ಡಾಕ್ಯುಮೆಂಟ್ಸ್ನ ಕೊಡ್ತಾ ಇದ್ದೀವಿ ಜನಕ್ಕೆ, ಅದನ್ನು ಸೇವಾ ಸಿಂಧು, ಗ್ರಾಮ ಒನ್ನು, ಸಕಾಲ ಮತ್ತು ನಮ್ಮ ಡಿಪಾರ್ಟ್ಮೆಂಟಲ್ ವೆಬ್ಸೈಟಲ್ಲೂ ಕೂಡ ಪಡೆಯೋದಕ್ಕೆ ಅವಕಾಶ ಇರುತ್ತೆ.